ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Shweta Kalakani. The wait is end. Bigg Boss ಯಾವಾಗ ಆರಂಭ ಆಗುತ್ತೋ, ಯಾವಾಗ 9:30 ಆಗುತ್ತೋ ಅಂತ ಕಾಯ್ತಾ ಇದ್ದಂಥ ಜನಗಳಿಗೆ ಬಿಗ್ ಬಾಸ್ ತನ್ನ 12ರ ಸೀಸನ್ನ ಮೊದಲ ಪ್ರೋಮೋನ ರಿವೀಲ್ ಮಾಡಿ ಇದೇ ಸೆಪ್ಟೆಂಬರ್ 28ಕ್ಕೆ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಎಂದು ಬಿಗ್ ಅನೌನ್ಸ್ ಅನ್ನ ಮಾಡಿದೆ. ತನ್ನ ಮೊದಲ ಪ್ರೋಮೋದಲ್ಲಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದೆ ಬಿಗ್ ಬಾಸ್ ತಂಡ. ಹಾಗಾದ್ರೆ ಪ್ರೋಮೋ ಹೇಗಿದೆ, ಈ ಬಾರಿ ಸೀಸನ್ ಹೇಗಿರ್ಬೋದು ಅಂತ ಪ್ರೋಮೋದಲ್ಲಿ ಯಾವೆಲ್ಲ ಕ್ಲೂ ಕೊಟ್ಟಿದ್ದಾರೆ, ಸುದೀಪ್ ಸರ್ ಲುಕ್ ಹೇಗಿದೆ, ಯಾವ ಟೈಮಿಂಗಿಗೆ ಬಿಗ್ ಬಾಸ್ ಬರಬಹುದು, ಯಾವೆಲ್ಲ ಭಾಗದಲ್ಲಿ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತಾರೆ, ಬನ್ನಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಕಿಚ್ಚ ಸುದೀಪ್ ಅವರು ಕಳೆದ ಒಂದು ಪ್ರೆಸ್ ಮೀಟ್ ನಲ್ಲಿ, ಅದರಲ್ಲೂ ಇತ್ತೀಚೆಗೆ ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಡೆಸಿರುವಂತಹ ಸುದ್ದಿಗೋಷ್ಠಿ ಆಗಿರ್ಬೋದು, ಮತ್ತೆ ಒಂದು ರಾಜಕೀಯ ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸ್ಕೊಂಡಾಗ ಸೆಪ್ಟೆಂಬರ್ 28ರಿಂದ ನಾನು ಟಿವಿ ಶೋನಲ್ಲಿ ಕಾಣಿಸ್ಕೊಳ್ತೀನಿ ಅಂತ ಹೇಳಿ ಒಂದು ಕ್ಲೂ ಕೊಟ್ಟಿದ್ರು. ಆದ್ರೆ ಬಿಗ್ ಬಾಸ್ ಅಂತ ಅವರು ಹೇಳಲಿಲ್ಲ, ರಿವೀಲ್ ಮಾಡಲಿಲ್ಲ. ಬಟ್ ಅವರು ತಮ್ಮ ಬರ್ತ್ಡೇ ಕಾರ್ಯಕ್ರಮದಲ್ಲೂ ಕೂಡ ಬಿಗ್ ಬಾಸ್ನ ಮೊದಲ ಪ್ರೋಮೋ ನಾಳೆ ಅಥವಾ ನಾಡಿದ್ದು ಔಟ್ ಆಗುತ್ತೆ ನೋಡಿ, ಬರುತ್ತೆ ನೋಡಿ ಅಂತನೂ ಕೂಡ ತಮ್ಮ ಅಭಿಮಾನಿಗಳಿಗೆ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಅದರಂತೆ ನಿನ್ನೆ ಬೆಳಗ್ಗೆ ಅಂತಂದ್ರೆ ಬಿಗ್ ಬಾಸ್ ತಂಡ ಒಂದು ಪ್ರೋಮೋದ ಗ್ಲಿಮ್ಸ್ ಅನ್ನ ಹಂಚಿಕೊಂಡಿತ್ತು. ಅಂದ್ರೆ ಈ ಬಾರಿ ಸುದೀಪ್ ಅವರು ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾರೆ ಅನ್ನುವಂಥದ್ದು, ಅಂದ್ರೆ ಅವರ ಸ್ಟೈಲ್ ಹೇಗಿದೆ ಅನ್ನೋದನ್ನ ಒಂದು ಗ್ಲಿಮ್ಸ್ ತರ ಮಾಡಿ ಒಂದು ರೀಲ್ ಅನ್ನ ಶೇರ್ ಮಾಡಿತ್ತು ಬಿಗ್ ಬಾಸ್ ತಂಡ. ಆಗ ಎಲ್ಲರ ಕ್ಯೂರಿಯಾಸಿಟಿ ಡಬಲ್ ಆಯ್ತು ಅಂತಂದ್ರೆ ತಪ್ಪಿಲ್ಲ. ಯಾಕೆ ಅಂತಂದ್ರೆ ಈ ಬಾರಿ ಸೀಸನ್ 12ರಲ್ಲಿ ಕಿಚ್ಚ ಸುದೀಪ್ ಅವರು ಕರ್ಲಿ ಹೇರ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ನೀವು ನೋಡಿರ್ತೀರಾ, ಇತ್ತೀಚೆಗೆ ಅವರು ಪ್ರೆಸ್ ಮೀಟ್ ಅಲ್ಲಿ ಆಗಿರ್ಬೋದು, ತಮ್ಮ ಬರ್ತ್ಡೇ ಕಾರ್ಯಕ್ರಮದಲ್ಲೂ ಕೂಡ ಆ ಕರ್ಲಿ ಹೇರ್ ಅಲ್ಲೇ ಅವರು ಕಾಣಿಸ್ಕೊಂಡಿದ್ರು. ಬಟ್ ಅದು ಟೆಂಪರವರಿನ, ಈ ಬಿಗ್ ಬಾಸ್ ಕಾರ್ಯಕ್ರಮಕ್ಕಾಗಿ ಅವರು ಮತ್ತೆ ಬೇರೆ ಏನಾದರೂ ಸ್ಟೈಲ್ ಮಾಡಬಹುದಾ ಅನ್ನುವಂಥದ್ದು ಒಂದಷ್ಟು ಇತ್ತು ಕ್ಯೂರಿಯಾಸಿಟಿ. ಆದ್ರೆ ಆ ಪ್ರೋಮೋದಲ್ಲಿ ನೋಡಿದಾಗ ಕರ್ಲಿ ಹೇರ್ ಈ ಬಿಗ್ ಬಾಸ್ ನಿರೂಪಣೆ ಮಾಡುವಾಗ್ಲೂ ಕೂಡ ಇರುತ್ತೆ ಅನ್ನೋದು ಕನ್ಫರ್ಮ್ ಆಯಿತು. ಅಂತಂದ್ರೆ ಈ ಮಾರ್ಕ್ ಸಿನಿಮಾಗಾಗಿಯೂ ಕೂಡ ಅವರು ಕರ್ಲಿ ಹೇರನ್ನ ಬಿಟ್ಟಿರುವಂಥದ್ದು. ಅದ್ರ ಜೊತೆಗೆ ಬಿಗ್ ಬಾಸ್ ಸೀಸನ್ಗೂ ಕೂಡ ಈ ಬಾರಿಯ ಒಂದು ವೆರೈಟಿ ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಒಂದು ವೆರೈಟಿ ಲುಕ್ನಲ್ಲಿ, ಒಂದು ಟ್ರೆಂಡಿ ಲುಕ್ನಲ್ಲಿ ಈ ಬಾರಿ ಕಿಚ್ಚ ಸುದೀಪ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾವು ಆ ಗ್ಲಿಮ್ಸ್ನಲ್ಲಿ ಕಂಡುಕೊಂಡ್ವಿ. ತದನಂತರ ಸಂಜೆ ಪ್ರೋಮೋ ಬರುತ್ತೆ ಅಧಿಕೃತವಾಗಿ ಅಂತ ಹೇಳಿ ಬಿಗ್ ಬಾಸ್ ತಂಡ ಹಂಚಿಕೊಂಡಿತ್ತು. ಸೊ ಅದರಂತೆ the wait is end, Bigg Boss ಕಾರ್ಯಕ್ರಮದ ಮೊದಲ ಪ್ರೋಮೋ ಇಂದು ಸಂಜೆ ಬರುತ್ತೆ ಅಂತ ಹೇಳಿ ಬಿಗ್ ಬಾಸ್ ತಂಡ ತನ್ನ ಗ್ಲಿಮ್ಸ್ನಲ್ಲಿ ಈ ಮಾತನ್ನ ಹಂಚಿಕೊಂಡಿತ್ತು. ಸೊ ಅದರಂತೆ ಎಲ್ಲರೂ ಕೂಡ ನಿನ್ನೆ ಸಿಕ್ಕಾಪಟ್ಟೆ ವೇಟ್ ಮಾಡಿಬಿಟ್ರು. 4-5 ಗಂಟೆ ಅಂತಂದ್ರೆ ಪ್ರೋಮೋ ಬಂದುಬಿಡುತ್ತೆ ಅಂತ ಹೇಳಿ. ಬಟ್ ಏನಂತಂದ್ರೆ 8 ಗಂಟೆಗೆಲ್ಲ ಪ್ರೋಮೋ ಬಂತು. ಸೊ ಬಟ್ ಪ್ರೋಮೋನ ನೋಡಿದಂತಹ ಜನ ತುಂಬ ಅಂದರೆ ತುಂಬ ಖುಷಿಯಾದರು. ಯಾಕಂದರೆ ಅಷ್ಟು ಸಖತ್ತಾಗಿ ಒಂದು ಒಳ್ಳೆ ಮೆಸೇಜ್ ಕೂಡ ಇತ್ತು ಅದರಲ್ಲಿ. ಮತ್ತು ನಮ್ಮ ಕರ್ನಾಟಕದ ಸೊಬಗು, ನಮ್ಮ ಕರ್ನಾಟಕದಲ್ಲಿರುವಂಥ ವಿವಿಧ ಸಂಸ್ಕೃತಿಗಳು, ವಿವಿಧತೆಯಲ್ಲಿ ಏಕತೆ ಅನ್ನೋದನ್ನು ಸಾರಿ ಸಾರಿ ಹೇಳುವಂತೆ ಆ ಪ್ರೋಮೋದಲ್ಲಿತ್ತು. ಒಟ್ಟಿನಲ್ಲಿ ನಿಮ್ಗೆ ಗೊತ್ತಲ್ಲ, ಕಿಚ್ಚ ಸುದೀಪ್ ಅವರ ಮಾತೇನಾಗಿತ್ತು ಕಳೆದ ಒಂದು ಸೀಸನ್ನಲ್ಲಿ ಅಂತಂದರೆ, ಕನ್ನಡಕ್ಕೆ ಆದ್ಯತೆ ಹೆಚ್ಚಾಗಬೇಕು, ಕರ್ನಾಟಕಕ್ಕೆ ಹೆಚ್ಚಿನ, ನಮ್ಮ ಕರ್ನಾಟಕದಲ್ಲಿರುವಂಥ ಸಂಸ್ಕೃತಿ, ನಮ್ಮಲ್ಲಿರುವಂಥ ಆ ಭಾವನೆಗಳಿಗೆ ನಾವು ಹೆಚ್ಚು ಮುಟ್ಟುವಂತೆ ನಾವು ಕಾರ್ಯಕ್ರಮವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಮಾತಾಡಿದರು. ಸೊ ಅದರಂತೆ ಕಿಚ್ಚ ಸುದೀಪ್ ಅವರು ಏನೆಲ್ಲ ಎಳೆ ಎಳೆಯಾಗಿ ಮಾತಾಡಿದ್ರಲ್ಲ, ಅದರಂತೆಯೇ ಆ ಪ್ರೋಮೋ ಸೆಟಪ್ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅಂತಂದರೆ ನಮ್ಮ ಕರ್ನಾಟಕ ಅಂತಂದರೆ ನೀವು ನೋಡ್ಬೋದು, ವಿವಿಧತೆಯಲ್ಲಿ ಏಕತೆ, ಹಲವು ರೀತಿಯಾದಂಥ ಸಂಸ್ಕೃತಿಗಳು ನಮ್ಮ ಕರ್ನಾಟಕದಲ್ಲಿ ನೀವು ಕಾಣ್ಬೋದು. ಈ ಕಡೆ ನಾವು ಮಂಡ್ಯ ಮೈಸೂರತ್ತ ಹೋದರೆ ಇಲ್ಲಿ ರಾಗಿ ಮುದ್ದೆಯ ಸೊಬಗು, ಇನ್ನೊಂದು ಕಡೆ ಉತ್ತರ ಕರ್ನಾಟಕದ ಭಾಗದ ಕಡೆ ಹೋದರೆ ಅಲ್ಲಿ ಜೋಳದ ರೊಟ್ಟಿ, ಮತ್ತು ಅಲ್ಲಿರುವಂಥ ಆ ಉಡುಪಿನ ಸ್ಟೈಲ್ ಕೂಡ ವಿಭಿನ್ನವಾಗಿರುತ್ತೆ. ಇನ್ನೊಂದು ಕಡೆಗೆ ನಾವು ಈ ಉಡುಪಿ ಭಾಗದತ್ತ, ಕರಾವಳಿ ಭಾಗದತ್ತ ಹೋದರೆ ಅಲ್ಲಿ ಫಿಶ್ ಊಟ, ಅಂದರೆ ಮೀನಿರುತ್ತೆ, ಅಲ್ಲಿ ಆಹಾರ ಖಾದ್ಯನೇ ಬೇರೆ ಆಗಿರುತ್ತೆ. ಮತ್ತು ಅಲ್ಲಿ ಜನಗಳ ಉಡುಪು, ಮತ್ತು ಅಲ್ಲಿರುವಂಥ ಭಾವನೆ, ಭಾವ, ಮತ್ತು ಅಲ್ಲಿ ಹುಲಿ ಡ್ಯಾನ್ಸ್, ಇದೆಲ್ಲವನ್ನು ಕೂಡ ಪ್ರೋಮೋದಲ್ಲಿ ತೋರಿಸಿರುವಂಥದ್ದು. ಅಂದರೆ ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲ ಸಂಸ್ಕೃತಿ ಮತ್ತು ಎಲ್ಲ ಜನರಿಗೂ ಕೂಡ ನಾವು ಆದ್ಯತೆಯನ್ನು ಕೊಡ್ತೀವಿ ಅನ್ನೋದೇ ಇಲ್ಲಿ ಮೇನ್ ಹೈಲೈಟ್ ಆಗಿರುವಂಥದ್ದು ಪ್ರೋಮೋದಲ್ಲಿ. ಅಂದರೆ ನಾವು ಈಗ ಕೆಲವರು ಹೇಳ್ತಾರೆ ನೋಡಿ, TV ಸೀರಿಯಲ್ನವ್ರನ್ನೇ ಹೆಚ್ಚಾಗಿ ಆಯ್ಕೆ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಏನಂತಂದರೆ ಬಹುಶಃ TV ಸೀರಿಯಲ್ನ ಹೀರೋ ಹೀರೋಯಿನ್ಗಳನ್ನು ಆಯ್ಕೆ ಮಾಡೋದು ಹೆಚ್ಚಾಗಿರುತ್ತೆ. ಯಾಕಂತಂದರೆ ಅವರೇ ಹೆಚ್ಚು ಜನಗಳಿಗೆ ಗೊತ್ತಿರ್ತಾರಂತ ಹೇಳಿ ಒಂದಿಬ್ಬರು ಮೂರು ಜನನ ಮಾತ್ರ ಈ ಕಾಮನ್ ಮ್ಯಾನ್ಗಳನ್ನು ಕರ್ಕೊಂಡು ಬರ್ತಾರೆ. ಬಟ್ ಈ ಬಾರಿ ಏನು ಮಾಡ್ತಾರೆ ಅನ್ನೋದು ನೋಡಬೇಕು. ಯಾಕಂತಂದರೆ ಅವರು ಪ್ರೋಮೋದಲ್ಲಿ ಹೇಳಿರುವಂತೆ ನಾವೆಲ್ಲರಿಗೂ ಕೂಡ ಆದ್ಯತೆ ಕೊಡ್ತೀವಿ, ಎಲ್ಲದಕ್ಕೂ ಆದ್ಯತೆ ಕೊಡ್ತೀವಿ ಅನ್ನೋ ರೀತಿಯಾಗಿ ಹೇಳಿದ್ದಾರೆ. ಸೊ ಅದರಂತೆ ಎಲ್ರಿಗೂ ಅವರು ಆದ್ಯತೆಯನ್ನು ಕೊಡ್ಬೋದು ಅನ್ನೋದನ್ನು ನೋಡೋಣ. ಬಟ್ ಹೆಚ್ಚಿನದಾಗಿ ಜನ ಏನು ಹೇಳ್ತಿದ್ದಾರೆ ಅಂದರೆ, ಈ TV ಸೀರಿಯಲ್ನಿಂದ ಬರೋರನ್ನ ಕಡಿಮೆ ಮಾಡಿ ಆಯ್ಕೆ ಮಾಡೋದನ್ನು, ಸ್ವಲ್ಪ ಕಾಮನ್ ಮ್ಯಾನ್ಗಳನ್ನು ಆಯ್ಕೆ ಮಾಡಿ ಅಂತ ಹೇಳ್ತಿದ್ದಾರೆ. ನೋಡೋಣ. ಬಟ್ ಏನಂತಂದರೆ ಕಾಮನ್ ಮ್ಯಾನ್ಗಳನ್ನು ಆಯ್ಕೆ ಮಾಡಲಿ, ಆದರೆ ಈ ಹುಚ್ಚುಚ್ಚರಂಗೆ ರೀಲ್ಸ್ಗಳನ್ನೆಲ್ಲ ಮಾಡಿಕೊಂಡು ವಿಚಿತ್ರವಾಗಿ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಿ ಫೇಮಸ್ ಆಗಿರ್ತಾರೆ ನೋಡಿ, ಗೊತ್ತು, ನಾನು ಎಕ್ಸಾಂಪಲ್ ಕೊಡೋಕೆ ಹೋಗಂಗಿಲ್ಲ, ನಿಮ್ಗೆ ಗೊತ್ತಿರುತ್ತೆ ಯಾರು ಅಂತಂತೇಳಿ. ಆ ಥರದ ವ್ಯಕ್ತಿಗಳನ್ನು ನೀವು ಆಯ್ಕೆ ಮಾಡೋದು ಬೇಡ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಸೊ ಅದರಂತೆಯೇ ಇವರು ಆಯ್ಕೆನೂ ಕೂಡ ಹಾಗೆ ಆಗಿರಲಿ. ಒಂದು ಒಳ್ಳೆ ರೀತಿಯಲ್ಲಿ ಬೆಳೀತಾ ಇರುವಂಥ ಜನ ತುಂಬ ಜನ ಇದ್ದಾರೆ, ಕಂಟೆಂಟ್ ಕ್ರಿಯೇಟರ್ಸ್ ಆಗಿರ್ಬೋದು, ಕಾಮನ್ ಮ್ಯಾನ್ಗಳಲ್ಲಿ ಸಾಧನೆ ಮಾಡಿದವರು ತುಂಬ ಜನ ಇದ್ದಾರೆ. ಅಂಥವ್ರಿಗೆಲ್ಲ ಆಹ್ವಾನ ಕೊಡಲಿ, ಅಂಥವ್ರಿಗೆಲ್ಲ ಕರೀಲಿ, ಬಿಗ್ ಬಾಸ್ ಶೋನಲ್ಲಿ ಅವರೆಲ್ಲ ಮಿಂಚಲಿ ಅನ್ನೋದು ಸಾಮಾನ್ಯ ಜನಗಳ ಆಶಯ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡ್ಬೋದು. ಇನ್ನು ನಂತರ ನೀವು ಪ್ರೋಮೋದಲ್ಲಿ ಹಾಗೆ ಕಂಟಿನ್ಯೂ ಆಗಿ ಗಮನಿಸ್ತಾ ಹೋಗ್ಬೋದು ನೀವು. ಅಂದರೆ ವೇಷಭೂಷಣ, ಸಂಸ್ಕೃತಿ, ವಿವಿಧತೆಯಲ್ಲಿ ಏಕತೆ ಅನ್ನೋದು ಇಲ್ಲಿ ಸಾರಿರುವಂತೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆಗೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರಪ್ಪ, ಬಿಗ್ ಬಾಸ್ ಕಾರ್ಯಕ್ರಮ ಯಾವಾಗ ಯಾವಾಗ ಅಂತ ಹೇಳಿ. ಕಳೆದ ಒಂದು ಸೀಸನ್ ನೀವು ಗಮನಿಸಿದ್ರಿ, 2025 ಜನವರಿಯಲ್ಲಿ ಗ್ರ್ಯಾಂಡ್ ಫಿನಾಲೆ ಇತ್ತು ಅಂತಂದರೆ ಶೋ ಕಾರ್ಯಕ್ರಮ ಮುಗ್ದಿರುವಂಥದ್ದು. ಹನುಮಂತ ಲಮಾಣಿ ಅವರೇ ವಿನ್ನರ್ ಆಗಿರುವಂಥದ್ದು ಗೊತ್ತಿದೆ. ಸೊ ಈ ಜನವರಿ ಮಂತಿನಿಂದ ಇಲ್ಲಿವರೆಗೂ ಕೂಡ ನಮ್ಮ ಬಿಗ್ ಬಾಸ್ನ ಅಭಿಮಾನಿಗಳು ತುಂಬ ಅಂದರೆ ತುಂಬ ವೆಯ್ಟ್ ಮಾಡ್ತಾಯಿದ್ರು, ಮತ್ತೆ ಯಾವಾಗ ಮತ್ತೆ ಯಾವಾಗ ಯಾರು ಬರ್ತಾರೆ ಹೀಗೆ ಅಂತ ಹೇಳಿ. ಸೊ ಒಂದು ರೀತಿ ಲೋಡಿಂಗ್, ಆ ಲೋಡಿಂಗನ್ನು ಕೂಡ ಅವರು ತೋರಿಸಿರೋದನ್ನು ನೀವು ನೋಡಬಹುದು. ಅಂದರೆ ಎಲ್ಲರೂ ವೆಯ್ಟ್ ಮಾಡ್ತಾ ಇರೋದೇ ಬಿಗ್ ಬಾಸ್ಗಾಗಿ ಅಂತ ಹೇಳಿ. ಅದರ ಜೊತೆಗೆ ಈಗ ಎಲ್ಲ ಭಾಗದಿಂದ ಆಯ್ಕೆ ಮಾಡುವಂಥ ಜನಗಳನ್ನು, ಈಗ ಎಲ್ಲರದು ಒಂದು ಕಲ್ಚರೇ ಬೇರೆ ಆಗಿರುತ್ತೆ, ಮತ್ತು ಅವರ ಭಾವನೆ ಬೇರೆ ಆಗಿರುತ್ತೆ, ಮತ್ತು ಅವರು ತಿಳ್ಕೊಂಡಿರೋದೇ ಬೇರೆ ಆಗಿರುತ್ತೆ. ಹೀಗೆ ಈಗ ಎಲ್ಲರೂ ಒಂದೇ ಆಗಿರೋದಿಲ್ಲ. ಆಮೇಲೆ ಒಂದು ಪ್ರತಿ 100 ಕಿಲೋಮೀಟರ್ಗೆ ನಾವು ಹೋದಂತೆ ಎಲ್ಲ ಭಾಷೆ, ಭಾವನೆ, ಉಡುಪು ಮತ್ತು ಊಟ ಎಲ್ಲವೂ ಕೂಡ ಚೇಂಜ್ ಆಗುತ್ತಲ್ವ. ಸೊ ಅದರಂತೆ ವ್ಯಕ್ತಿಗಳು ಕೂಡ ಚೇಂಜ್ ಆಗೇ ಇರ್ತಾರೆ. ಸೊ ಇವ್ರನ್ನೆಲ್ಲರನ್ನೂ ಕೂಡ ಹ್ಯಾಂಡಲ್ ಮಾಡೋರು ಯಾರು? ಇವರೆಲ್ರಿಗೂ ಕೂಡ ಒಬ್ಬರೇ ಅಂತ ಅನ್ನೋಕ್ಕೆ ಕಿಚ್ಚ ಸುದೀಪ್ ಅವರು ಇವರೆಲ್ಲರನ್ನೂ ಕೂಡ ಒಂದುಗೂಡಿಸೋದು ಅಂತಂತಂದರೆ ಆ ಕೆಲಸವನ್ನು ಮಾಡಲಿಕ್ಕೆ ಯಾರು ಕೆಪಬಲ್ ವ್ಯಕ್ತಿ ಅಂತಂದರೆ ಕಿಚ್ಚ ಸುದೀಪ್ ಅವರು ಅನ್ನೋದನ್ನು ಹೇಳ್ತಾರೆ. ಗ್ಲಾಸ್ ಹಾಕ್ಕೊಂಡು ಬರ್ತಾರೆ, ಕಲರ್ಸ್ ಕನ್ನಡ ಡೋರ್ ಓಪನ್ ಆಗುತ್ತೆ, ಒಳಗಡೆ ಹೋಗ್ತಾರೆ. ಅವ್ರು ಹೋಗಿ ಆ ಗೇರ್ನ ಸ್ಟಾರ್ಟ್ ಮಾಡ್ತಾರೆ. ಗೇರ್ ಸ್ಟಾರ್ಟ್ ಮಾಡಿದ ತಕ್ಷಣ ಈಗ ಯಾರೆಲ್ಲ ಈ reels, news, TV serials, cinema ಎಲ್ಲರೂ ನೋಡ್ತಾ ಇದ್ರಲ್ಲ, ಅವರೆಲ್ಲರ ಅಟೆನ್ಷನ್ ಬಿಗ್ ಬಾಸ್ ಕಾರ್ಯಕ್ರಮದತ್ತ ಹೋಗುತ್ತೆ. ಸೊ ಎಲ್ಲರ ಮನೆ ಟಿವಿಯಲ್ಲೂ ಕೂಡ ಬಿಗ್ ಬಾಸ್ ಶೋನೇ ಶುರುವಾಗುತ್ತೆ, ಎಲ್ಲರೂ ಅದನ್ನೇ ನೋಡ್ತಾರೆ ಅನ್ನೋದನ್ನು ಆ ಪ್ರೋಮೋದಲ್ಲಿ ಹೇಳಿದ್ದಾರೆ. ಸೊ ಎಲ್ಲರ ವೇಟಿಂಗ್ ಈಗ ಎಂಡ್ ಆಯಿತು. ಸೆಪ್ಟೆಂಬರ್ 28ಕ್ಕೆ ಭಾನುವಾರ ಸಂಜೆ 5 ಗಂಟೆ ಅಥವಾ 6 ಗಂಟೆಯಿಂದ ಶುರುವಾಗ್ಬೋದು. ಗ್ರ್ಯಾಂಡ್ ಓಪನಿಂಗ್ ಇರುತ್ತೆ. ಸೊ ಯಾರೆಲ್ಲ ಸ್ಪರ್ಧಿಗಳು ಬರ್ತಾರೆ ಅನ್ನೋದನ್ನ ನಾವು ಅಂದಿನ ದಿನ ಗಮನಿಸ್ಬೋದು. ಎಲ್ಲರ ಟಿವಿಯಲ್ಲೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮನೇ ಶುರುವಾಗುತ್ತೆ. ಅಂದ್ರೆ ಬೇರೆ ಏನೇನೋ ನೋಡ್ತಾ ಇರುವಂಥವ್ರೆಲ್ಲರೂ ಕೂಡ ಅಟೆನ್ಷನ್ ಬಿಗ್ ಬಾಸ್ ಕಡೆ ಹತ್ರ ಹೋಗುತ್ತೆ. ಬಿಗ್ ಬಾಸ್ ಚಾನಲ್ನೇ ನೋಡ್ತಾ ಇರ್ತಾರೆ, ಕಲರ್ಸ್ ಕನ್ನಡ ಚಾನಲ್ನೇ ನೋಡ್ತಿರ್ತಾರೆ, ಬಿಗ್ ಬಾಸ್ನೇ ನೋಡ್ತಾ ಇರ್ತಾರೆ ಅನ್ನೋದನ್ನ ಆ ಒಂದು ಇದರಲ್ಲಿ ನಾವು ನೋಡ್ಬೋದು. ನಂತರ ಒಂದು ಬಿಗ್ ಬಾಸ್ ತಂಡದಿಂದ ಒಂದು ಕಾಲ್ ಬರುತ್ತೆ. ನಂತರ ಬಿಗ್ ಬಾಸ್ ತಂಡದ ಕಡೆಯಿಂದ ಒಂದು ಹುಡುಗಿಯಿಂದ ಕಾಲ್ ಬರುತ್ತೆ. ಆ ಹುಡುಗಿ ಏನು ಹೇಳ್ತಾಳೆ ಅಂತಂತಂದ್ರೆ, ಸರ್ ಎಲ್ಲರೂ ರೆಡಿ, ಸೆಟ್ ರೆಡಿ ಆಗಿದೆ, ಸ್ಪರ್ಧಿಗಳು ರೆಡಿ ಆಗಿದ್ದಾರೆ, ಹಾಗೆ 7 ಕೋಟಿ ಕನ್ನಡಿಗರು ಕೂಡ ರೆಡಿ ಆಗಿದ್ದಾರೆ, ನೀವು ರೆಡಿನಾ ಅಂತ ಕೇಳ್ತಾರೆ. ಸೊ ಆಗ ಬಾದ್ಶಾ ಕಿಚ್ಚ ಸುದೀಪ್ ಅವರು ಆ ಕಾಫಿ ಮಗ್ಗನ್ನು ಹಿಡ್ಕೊಂಡು ನಾನು ರೆಡಿ ಅಂತ ಹೇಳಿ ಸಿಂಬಾಲಿಕ್ ಆಗಿ ಹೇಳ್ತಾರಲ್ಲ, ಸಖತ್ತಾಗೇ ಇತ್ತು ಅದನ್ನು. ಸೊ ನಾವು ಕೂಡ ವೇಟಿಂಗಲ್ಲಿದ್ದೀವಿ ಈ ಬಿಗ್ ಬಾಸ್ ಕಾರ್ಯಕ್ರಮ ಯಾವಾಗ ಶುರುವಾಗುತ್ತೆ ಅಂತ. ಇನ್ನು ನೀವು ಕೂಡ ವೇಟಿಂಗಲ್ಲಿದ್ದೀರಿ. ಸೊ ನಾವು ರಿವ್ಯೂ ಕೊಡಲಿಕ್ಕೆ ನಾವು ರೆಡಿ. ಪ್ರತಿಯೊಂದು ಎಪಿಸೋಡ್ ಮತ್ತು ಪ್ರತಿಯೊಂದು ಗೇಮ್, ಹಾಗೆ ವ್ಯಕ್ತಿಗಳು ಯಾವ ರೀತಿಯಾಗಿ ತಮ್ಮ ವ್ಯಕ್ತಿತ್ವಗಳನ್ನು ಹರಣ ಮಾಡ್ಕೊತಿದ್ದಾರೆ, ಮತ್ತು ಯಾರೆಲ್ಲ ಇಂಪ್ರೂವ್ ಮಾಡ್ಕೊತಿದ್ದಾರೆ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಸೊ ಇದೆಲ್ಲವನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ.
ಬಿಗ್ ಬಾಸ್ನ ರಿವ್ಯೂನಲ್ಲಿ ಅಂತ ಹೇಳ್ತಾ, ಈಗ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಈ ಬಾರಿಯ ಸೀಸನ್ನಲ್ಲಿ ಯಾರೆಲ್ಲ ಸ್ಪರ್ಧಿಗಳಾಗಿ ಬರಬಹುದು ಅನ್ನೋದನ್ನ ನಾವು ಕೂಡ ಅನಲೈಸೇಷನ್ ಮಾಡ್ತೀವಿ. ಯಾವೆಲ್ಲ ಹೆಸರುಗಳು ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಸೊ ಯಾರು ಬರಬೇಕು, ಯಾರು ಬಿಡಬೇಕು, ಯಾರು ಯಾಕೆ ಬರಬೇಕು, ಇದೆಲ್ಲದ್ರ ಬಗ್ಗೆಯೂ ಕೂಡ ನಾನು ಮಾತಾಡ್ತೀನಿ. ಸೊ ಹಾಗಾಗಿ ಮುಂದೆ ಬರುವಂಥ ವಿಡಿಯೋಗಳಿಗೂ ಕೂಡ ಇದೇ ರೀತಿಯಾಗಿ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.